Hi friends, Mister of Kannada YouTube ಚಾನಲ್ಗೆ ಸ್ವಾಗತ. ಪ್ರೆಸೆಂಟ್ ನಾವು ಬಂದು ದೇವನಹಳ್ಳಿಯಲ್ಲಿ ಇದ್ದೀರಿ. ಇವಾಗ ದೇವನಹಳ್ಳಿಯಿಂದ ನಾವು ಕುಂದಾಣ ಬೆಟ್ಟಕ್ಕೆ ಹೋಗ್ತಾ ಇದ್ದೀರಿ. ಈ ಕುಂದಾಣ ಬೆಟ್ಟ ದೇವನಹಳ್ಳಿಯಿಂದ ಹತ್ತು ಕಿಲೋಮೀಟರ್ ಆಗುತ್ತೆ. ದೊಡ್ಡಬಳ್ಳಾಪುರ ರೋಡಲ್ಲಿ ನಾವು ಹೋಗ್ಬೇಕಾಗುತ್ತೆ. ಬನ್ನಿ ಈಗ ಹೋಗೋಣ. ಇದು ಬಂದು ದೇವನಹಳ್ಳಿ ಕೋಟೆ. ಈ ದೇವನಹಳ್ಳಿ ಕೋಟೆ ವಿಡಿಯೋ ಬಂದು ನಮ್ಮ ಚಾನಲ್ ಸ್ಟಾರ್ಟಿಂಗಲ್ಲಿ ಅಪ್ಲೋಡ್ ಮಾಡಿದಿರಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಒಂದ್ಸಲ ಈ ಕೋಟೆ ವಿಡಿಯೋ ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ ವಿಡಿಯೋ. ಈ ಹೈವೇ ಬಂದು Bengaluru to Chennai express way ಆಗೈತಲ್ವ, ಅದು ಈ ಕಡೆ ಬಂದು ಇದು ದಬಾಸ್ಪೇಟೆಗೆ ಟಚ್ ಆಗುತ್ತೆ ಬೈಪಾಸ್ಗೆ. ನಾವು ಇಲ್ಲಿಂದ ಆರು ಕಿಲೋಮೀಟರ್ ಹೋಗಿ ಚಪ್ಪರ್ಕಲ್ ಅಂತ ಬರುತ್ತೆ, ಅಲ್ಲಿ ನಾವು ಲೆಫ್ಟ್ ತಗೋಬೇಕಾಗುತ್ತೆ ಕುಂದಾಣ ಬೆಟ್ಟಕ್ಕೆ ಹೋಗೋಕ್ಕೆ. ಈ ಕುಂದಾಣ ಬೆಟ್ಟನ ನಾನು ಇದಕ್ಕೂ ಮುಂಚೆನೇ ಎರಡು ಮೂರು ಸಲ ನೋಡಿದ್ದೀನಿ. ಈಗ ನಿಮ್ಗೆ ತೋರ್ಸೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಈಗ ಹೋಗೋಣ. ನೋಡಿ, ಅಲ್ಲಿ ಕಾಣಿಸ್ತಾ ಐತಲ್ವಾ, ಆ ಬೆಟ್ಟನೇ ಕುಂದಾಣ ಬೆಟ್ಟ. ನಮಗೆ ಇಲ್ಲಿಂದ ಅಳಿಲು ಆಕಾರದಲ್ಲಿ ಕಾಣಿಸುತ್ತೆ ಆ ಬೆಟ್ಟ. ಇದು ಚಪ್ಪರ್ಕಲ್ಲು. ಇಲ್ಲಿ ನೋಡಿ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ತೋರಿಸಿದ್ದಾರೆ ನೋಡಿ, ಆರೋ ಮಾರ್ಕು ಲೆಫ್ಟ್ಗೆ ಹೋಗ್ಬೇಕು ಅಂತ. ಈಗ ನಾವು ಇನ್ನು ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ಗೆ ಹೋಗ್ಬೇಕು. ಇದೇ ನೋಡಿ ಕುಂದಾಣಕ್ಕೆ ಹೋಗೋ ರೋಡು. ಇಲ್ಲಿಂದ ಎರಡು ಕಿಲೋಮೀಟ್ರ್ ಒಳಗಡೆ ಹೋದರೆ ನಮಗೆ ಆ ಊರು ಸಿಗುತ್ತೆ. ಕುಂದಾಣ ಬೆಟ್ಟಕ್ಕೆ ಹತ್ತಬೇಕು ಅಂದರೆ ನಮ್ಗೆ ಈ ಥರ ರೋಡ್, ಸಿಮೆಂಟ್ ರೋಡ್ ಸಿಗುತ್ತೆ. ಆರಾಮಾಗಿ ಮೇಲೆ ಗಂಟ ಹೋಗುತ್ತೆ ವೆಹಿಕಲ್ಸ್ ಏನಾದರೂ ತಗೊಬಂದ್ರೂ. ಇಲ್ಲಿ ಒಂಚೂರು ಅಪ್ಪು ಜಾಸ್ತಿ ಇರೋದ್ರಿಂದ ನಾವು ಹುಷಾರಾಗಿ ಡ್ರೈವಿಂಗ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಯಾವ ಥರ ಐತೆ ರೋಡು ಅಂತ. ಈ ಕೋಟೆ ಬಂದು ನಾಲ್ಕು ಸುತ್ತಿನ ಕೋಟೆ. ನಾವು ಗಾಡಿ ಪಾರ್ಕಿಂಗ್ ಮಾಡ್ತಿರಲ್ವ, ಅದ್ರ ಪಕ್ಕದಲ್ಲೇ ಇದು ಮೊದಲನೇ ಸುತ್ತಿನ ಕೋಟೆ ಸಿಗುತ್ತೆ. ಅದಕ್ಕೆ ನಾನು ಫಸ್ಟ್ ಇಲ್ಲಿಗೆ ಬಂದೆ. ನೋಡಿ, ಇವೆಲ್ಲ ಕೋಟೆ ಗೋಡೆಗಳೇ. ನೀವೇನು ನೋಡ್ತಾ ಇದ್ದೀರಿ, ಇದೆಲ್ಲ ಬಂದು ಕೋಟೆ ಗೋಡೆನೇ. ಎಲ್ಲ ಹಾಳಾಗಿದೆ ಅಷ್ಟೇ.
ಎಲ್ಲ ಗಿಡಗಳು ಬೆಳೆದಿರೋದ್ರಿಂದ ಇಲ್ಲಿ ಕೋಟೆ ಗೋಡೆ ಇರೋದನ್ನು ಕಾಣಿಸಲ್ಲ. ನೀವು ಯಾರಾದರೂ ಬಂದರೆ ನಾವು ಗಾಡಿ ಪಾರ್ಕ್ ಮಾಡ್ತಿರಲ್ವ, ಅದ್ರ ಪಕ್ಕದಲ್ಲೇ ಇರುತ್ತೆ ಇದು ಕೋಟೆ ಗೋಡೆ. ಈ ಕೋಟೆಯಲ್ಲಿ ಒಂದು ವ್ಯೂ ಪಾಯಿಂಟ್ ಐತೆ. ಆ ವ್ಯೂ ಪಾಯಿಂಟಿಂದ ನಮಗೆ ಅವತಾರ್ ಸಿನಿಮಾದಲ್ಲಿ ಕಾಣಿಸುತ್ತಲ್ವ ಬೆಟ್ಟಗಳು, ಆ ಕಾಡು, ಆ ಥರ ಕಾಣಿಸುತ್ತೆ. ಬನ್ನಿ, ಅಲ್ಲಿ ಮೇಲೆ ಐತೆ, ಅದು ಆಮೇಲೆ ತೋರಿಸ್ತೀನಿ ನಿಮಗೆ. ಈಗಿರುವಂಥ ಕೋಟೆ ನೋಡೋಣ ಬನ್ನಿ. ಇಲ್ಲಿಂದ ನೋಡಿ, ಇದೆಲ್ಲ ಕೋಟೆ ಗೋಡೆನೆ. ಎಲ್ಲ ಹಾಳಾದ್ಮೇಲೆ ನಮ್ಮ ಗೌರ್ಮೆಂಟ್ ಅವರು ಈಗ ಎಚ್ಚೆತ್ಕೊಂಡು ಈ ಕೋಟೆನ ರೆಡಿ ಮಾಡಿಸ್ತವ್ರೆ. ನೋಡಿ, ಅಲ್ಲಿ ಇನ್ನೂ ಕೆಲಸ ಮಾಡ್ತಿದ್ದಾರೆ ಇವತ್ತು. ನೋಡಿ, ಇಲ್ಲೊಂದು ನೇಮ್ ಬೋರ್ಡ್ ಹಾಕಿದ್ದಾರೆ. ಈ ಕೋಟೆ ಬಗ್ಗೆ ಮಾಹಿತಿ ಇಲ್ಲಿ ಹಾಕಿದ್ದಾರೆ. ಯಾರಾದರೂ ಇದ್ದರೆ ಓದ್ಬೋದು. ಇಂಗ್ಲೀಷಲ್ಲೂ ಕನ್ನಡ ಎರಡೂ ಭಾಷೆಯಲ್ಲೇ ಹಾಕಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಕೋಟೆ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಕಾಮೆಂಟಲ್ಲಿ ತಿಳಿಸಿ, ನಾವು ತಿಳ್ಕೊತೀರಿ. ಬನ್ನಿ, ಈಗ ಮೇಲೆ ಹೋಗೋಣ. ನೋಡಿ, ಇಲ್ಲಿಂದ ವ್ಯೂ ಈ ಥರ ಕಾಣಿಸುತ್ತೆ ನೋಡೋಕ್ಕೆ. ಆ ಮೆಟ್ಲ ಹತ್ರ ಕೆಲಸ ಮಾಡೋದ್ರಿಂದ ನಾವು ಇಲ್ಲಿ ಸೈಡಲ್ಲಿ ಹೋಗ್ಬೇಕಾಗುತ್ತೆ. ಈಗ ಈ ಕೋಟೆ ಸುತ್ತಲೂ ಈ ಥರ ಗ್ರಿಲ್ಸ್ ಹಾಕಿದ್ದಾರಂತೆ. ನೋಡೋಣ ಈಗ ಮೇಲೆ ಹೋಗಿ ಅಲ್ಲಿ ಹೆಂಗೆ ಹಾಕಿದ್ದಾರೆ ಅಂತ. ಈಗ ಸದ್ಯಕ್ಕೆ ಕೋಟೆ ಎಂಟ್ರೆನ್ಸ್ ಅಂದರೆ ಇದೆ ನೋಡಿ. ಇದು ಬಂದು ಈಗಿನ ಕಾಲಕ್ಕೆ ಕೋಟೆ ಎಂಟ್ರೆನ್ಸು. ಹಿಂದೆ ಕಾಲಕ್ಕೆ ನಾವು ಅವಾಗ ತೋರಿಸಿದ್ರಲ್ವ, ಅಲ್ಲಿಂದ ಇತ್ತು ಈ ಕೋಟೆ. ಇನ್ನು ನಾವು ಈ ಬೆಟ್ಟದ ಸ್ಟೋರಿ ನೋಡೋದಾದರೆ ಒಂದೇ ಕಲ್ಲಿನಲ್ಲಿರುವಂಥ ಬೆಟ್ಟ ಇದು. ಆದ್ದರಿಂದ ಏಕಶಿಲಾ ಬೆಟ್ಟ ಅಂತಲೂ ಕರೀತಾರೆ. ಈ ಬೆಟ್ಟ ಬಂದು ಅಳಿಲು ಆಕಾರದಲ್ಲಿ ಇರುತ್ತದೆ. ಈ ಬೆಟ್ಟ ಬಂದು ಅರವತ್ತೊಂದು ಮೀಟರ್ ಎತ್ತರ ಮತ್ತು ನೂರು ಮೀಟರ್ ಉದ್ದ, ಐವತ್ತು ಮೀಟರ್ ಅಗಲ ಐತೆ. ನಿಮಗೆ ಆವಾಗ ಹೇಳಿದ್ನಲ್ವಾ, ಅವತಾರಂ ಸಿನಿಮಾದಲ್ಲಿದ್ದಂಗಿರುತ್ತೆ ಒಂದು ವ್ಯೂ ಪಾಯಿಂಟ್ ಐತೆ ಅಂತ. ಅದು ಇಲ್ಲೇ ನೋಡಿ. ನೋಡಿ, ಆ ಕಲ್ಲು ಮತ್ತು ಆ ಈಚಿ ಮರಗಳು ಇವೆಲ್ಲ ನೋಡಿದ್ರೆ ನನಗೆ ಆ ಥರ ಅನ್ನಿಸ್ತು, ಅದಕ್ಕೆ ಹಂಗೆ ಹೇಳಿದೆ ನಿಮಗೆ. ನೋಡಿ, ಅಲ್ಲಿ ಕಲ್ಲಾಯ್ತಲ್ವಾ, ಆ ಕಲ್ಲ ಮೇಲೆ ಮದ್ದುಗುಂಡುಗಳನ್ನ ಮಾಡ್ತಾ ಇದ್ರಂತೆ ಆಗಿನ ಕಾಲದಲ್ಲಿ. ನಾವು ಆ ಪ್ಲೇಸ್ ನೋಡಿಕೊಂಡು ಇನ್ನು ಸ್ವಲ್ಪ ಮೇಲೆ ಬಂದರೆ ನಮಗೆ ಇಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ನಾವು ಮೊದಲು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗಿ ದರ್ಶನ ಮಾಡಿಕೊಂಡು ಆಮೇಲೆ ಮುಂದೆ ಹೋಗೋಣ.
ಇದೇ ನೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಆಗಿನ ಕಾಲದಲ್ಲಿ ಯಾವ ಥರ ಮಾಡಿದ್ದಾರೆ ದೇವ್ರನ್ನ ಅಂತ ಇಲ್ಲಿ ನೋಡೋಣ ಬನ್ನಿ. ಈಗ ನೋಡಿ, ಈ ಥರ ಮಾಡಿದ್ದಾರೆ ಆಗಿನ ಕಾಲದಲ್ಲಿ. ದೇವಸ್ಥಾನ ಪಕ್ಕದಲ್ಲಿ ಇಲ್ಲಿ ನೀರು ಶೇಖರಣೆ ಮಾಡ್ತಿದ್ದಂಥ, ಕುಡಿಯೋಕ್ಕೆ ಯೂಸ್ ಮಾಡ್ತಿದ್ದಂಥ ನೀರು ಶೇಖರಣೆ ಮಾಡ್ತಿದ್ದಂಥ ಜಾಗ ಇದು. ಈ ಕೋಟೆಯಲ್ಲಿ ಈ ಥರ ಕೊಳಗಳು ಐದಿದಾವೆ. ಅದರಲ್ಲಿ ಈ ಒಂದು ಕೊಳದಲ್ಲಿ ಮಾತ್ರ ಕುಡಿಯೋಕ್ಕೆ ಯೂಸ್ ಮಾಡ್ತಾ ಇದ್ರು. ಯಾಕೆ ಅಂದರೆ ಇಲ್ಲಿ ಜೌಕ್ ನೀರು ಜಾಸ್ತಿ ಬರ್ತಾ ಇತ್ತು, ಆದ್ರಿಂದ ಇಲ್ಲಿ ಕುಡಿಯೋಕ್ಕೆ ಯೂಸ್ ಮಾಡ್ಕೊತಾ ಇದ್ರು. ಅದು ಅಲ್ಲದೆ ಇದು ಕೋಟೆ ಸೆಂಟ್ರಲ್ ಇರೋದ್ರಿಂದ ಕುಡಿಯೋಕ್ಕೂ ಅನುಕೂಲವಾಗಿರುತ್ತೆ, ನೀಟಾಗಿ ಇಕ್ಕೋಬೋದು ಅನ್ನೋ ಉದ್ದೇಶಕ್ಕೆ. ನೋಡಿ, ಆ ಕಲ್ಲು ಕೆಳಗಡೆ ಕಾಣಿಸ್ತೈತಲ್ವ, ಅಲ್ಲಿಂದ ಜೌಕ್ ಇವಾಗೂ ಬರ್ತೈತೆ ನೋಡಿ. ಈ ನೀರಲ್ಲೆಲ್ಲ ಬೆಟ್ಟದ ಮೇಲೆ ಎಲ್ಲಿ ಬಿದ್ರೂ ಫಿಲ್ಟರ್ ಆಗಿ ಇಲ್ಲಿ ಬರ್ತಾ ಇತ್ತು ನೀರು ಆಗಿನ ಕಾಲದಲ್ಲಿ. ಇನ್ನುಳಿದ ನಾಲ್ಕು ಕೊಳಗಳ ನೀರನ್ನು ಬೇರೆ ಬೇರೆ ಕೆಲಸಗಳಿಗೆ ಯೂಸ್ ಮಾಡ್ಕೊತಾ ಇದ್ರು. ಯಾಕಂದರೆ ಅವು ಈ ಕೋಟೆ ಎಡ್ಜಲ್ಲ ಐತೆ ನಾಲ್ಕು ಕೊಳಗಳು. ತೋರಿಸ್ತೀನಿ ನಿಮಗೆ ಅವು ಮುಂದೆ ವಿಡಿಯೋದಲ್ಲಿ. ನೋಡಿ, ಇಲ್ಲಿರುವಂಥ ಗಿಡಗಳು ಜಾಸ್ತಿ ತೇವಾಂಶ ಇರೋ ಕಡೆನೇ ಬರೋದು ಇವು. ಇಲ್ಲಿ ಜೌಕ್ ನೀರು ಬರೋದ್ರಿಂದ ಯಾವಾಗೂ ತೇವ ಇರುತ್ತಲ್ವ, ಅದಕ್ಕೆ ಇಲ್ಲಿ ಬಂದೈತೆ. ಇಲ್ಲಿ ಇನ್ನೊಂದು ದೇವಸ್ಥಾನ ಐತೆ. ಈ ದೇವಸ್ಥಾನ ಬಂದು ಚನ್ನರಾಯ ಸ್ವಾಮಿ ದೇವಸ್ಥಾನ. ಇಲ್ಲಿ ನೋಡಿ, ಇದೊಂದು ಕೆತ್ತನೆ ಮಾಡಿದ್ದಾರೆ. ಎಲ್ಲ ಬಿಳಿ ಬಣ್ಣ ಬಡ್ದಿರೋದಕ್ಕೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಈ ದೇವಸ್ಥಾನ ಬಂದು ಗುಹೆ ದೇವಸ್ಥಾನ ಇದ್ದಂಗಿರುತ್ತೆ. ಯಾಕಂದರೆ ಕಲ್ಲಿನ ಒಳಗಡೆ ಕೊರೆದು ಒಳಗಡೆ ದೇವಸ್ಥಾನ ಕಟ್ಟಿದ್ದಾರೆ. ನೋಡಿ, ಇಲ್ಲಿ ಕಾಣಿಸುತ್ತೆ. ನಮಗಿನ್ನ ಒಂದು ಒಂದಡಿ ಇಲ್ಲ ಎರಡು ಅಡಿ ಕೆಳಗಡೆ ಇರುತ್ತೆ ಇಲ್ಲಿ ಗರ್ಭಗುಡಿ. ಇಲ್ಲಿ ನೋಡಿ, ಗರ್ಭಗುಡಿ ಮೇಲೆ ಇರುವಂಥ ಗೋಪುರ ಇದು. ಇವಾಗ ಇವಾಗ ಗೌರ್ಮೆಂಟ್ ಅವರು ಈ ಕೋಟೆಯನ್ನು ಸ್ವಲ್ಪ ಡೆವಲಪ್ ಮಾಡಿ ನೋಡಿ ಈ ಥರ ಎಲ್ಲ ಮಾಡಿಸ್ತಿದ್ದಾರೆ. ಇದೆಲ್ಲ ಹೊಸದಾಗಿ ಈ ನಡುವೆ ಮಾಡಿರೋದು ಇವೆಲ್ಲ. ಒಂದು ವರ್ಷಕ್ಕೆ ಹಿಂದೇನೂ ಇರಲಿಲ್ಲ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಇಲ್ಲ, ಈಗ ಇಪ್ಪತ್ತೈದರಲ್ಲಿ ಇದೆಲ್ಲ ಮಾಡಿದ್ದಾರೆ. ಇನ್ನು ನಾವು ಈ ಕೋಟೆ ಸ್ಟೋರಿ ನೋಡೋದಾದರೆ, ಕ್ರಿಸ್ತ ಶಕ ಹದಿಮೂರನೇ ಶತಮಾನದ ಉತ್ತರಾರ್ಧದಲ್ಲಿ ಹೊಯ್ಸಳ ದೊರೆ ರಾಮನಾಥ ರಾಜನ ರಾಜಧಾನಿಯಾಗಿತ್ತು ಈ ಕುಂದಾಣ ಕೋಟೆ. ನಂತರ ಕ್ರಿಸ್ತ ಶಕ ಸಾವಿರದ ಐನೂರ ಮೂವತ್ತ ಏಳರಲ್ಲಿ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ನಾಡಪ್ರಭು ಕೆಂಪೇಗೌಡರು ಮಿಲಿಟರಿ ನೆಲೆಯಾಗಿ ಈ ಕೋಟೆಯನ್ನು ಬಳಸಿಕೊಂಡಿದ್ದಾರೆ. ನೋಡಿ, ಇಲ್ಲಿ ಇನ್ನೊಂದು ಕೊಳ ಐತೆ. ಇಲ್ಲಿ ಗೌರ್ಮೆಂಟ್ ಅವರು ಕೊಳ ಡ್ಯಾಮೇಜ್ ಆಗಿರೋದಕ್ಕೆ ಅದು ಬಿಟ್ಬಿಟ್ಟು ಈ ಕಡೆ ಹಾಕಿದ್ದಾರೆ ನೋಡಿ ಗ್ರಿಲ್ಸು.
ಇದು ಬಂದು ವೀರಗಲ್ಲು ಅಥವಾ ಧ್ವಜಸ್ತಂಭನೋ ಗೊತ್ತಾಗ್ತಿಲ್ಲ. ನಾನು ಗೂಗಲಲ್ಲಿ ಮತ್ತು ಬೇರೆ ವಿಡಿಯೋಗಳೆಲ್ಲ ನೋಡಿದೆ, ಅಲ್ಲೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ನೋಡಿ, ಇದು ಬಂದು ಈ ಥರ ನಿಲ್ಲಿಸಿದ್ದಾರೆ. ಇಲ್ಲಿಗೆ ಏರ್ಪೋರ್ಟು ಹತ್ರ ಇರೋದ್ರಿಂದ ಫ್ಲೈಟ್ಗಳೆಲ್ಲ ಕೆಳಗಡೆನೇ ಹೋಗ್ತೈತೆ, ತುಂಬ ಹತ್ರದಲ್ಲಿ ಹೋಗ್ತೈತೆ. ಎಲ್ಲ ಒಂದು ಕಿಲೋಮೀಟ್ರು ಮೇಲೆ ಹೋಗ್ತೈತೆ ಅಷ್ಟೇ. ನೋಡಿ ಇಲ್ಲಿಂದ ಹೆಂಗೆ ಕಾಣಿಸುತ್ತೆ ಅಂತ. ನೋಡಿ, ಅಲ್ಲಿ ಕಾಣಿಸ್ತೈತಲ್ವ, ಅದು ಬಂದು ನಂದಿ ಬೆಟ್ಟ. ನಂದಿ ಮತ್ತು ಸ್ಕಂದಗಿರಿ ಬೆಟ್ಟಗಳು ಬರ್ತಾವಲ್ಲ, ಅವು ಕಾಣಿಸ್ತಿರೋದಲ್ಲಿ. ನೋಡಿ, ಇಲ್ಲಿಗೆ ಈ ಥರ ಕಾಣಿಸುತ್ತೆ ನಂದಿ ಬೆಟ್ಟ. ಈ ಕೋಟೆಯ ದೊಡ್ಡ ಕೊಳ ಇದೆ ನೋಡಿ. ಈ ಕೋಟೆಯ ದೊಡ್ಡ ಕೊಳ ಇದು. ನೋಡಿ, ಅಲ್ಲಿ ಕಲ್ ಮೇಲೆ ಬಂದು ನೀರು ತಗೊಂಡು ಹೋಗೋಕ್ಕೆಲ್ಲ ಅನುಕೂಲವಾಗೈತೆ. ಇಲ್ಲಿ ಜಾಸ್ತಿ ನೀರು ಶೇಖರಣೆ ಆಗ್ತಿದ್ದಂಥ ಕೊಳನೂ ಇದೆ. ಅಲ್ಲಿ ಮುಂದೆ ಬಿದ್ದೋಗಿರುವಂಥ ಕೋಟೆ ಬುರ್ಜ್ ಐತೆ, ತೋರಿಸ್ತೀನಿ ಬನ್ನಿ ಈಗ. ನೋಡಿ, ಇದು ಬಂದು ಬುರ್ಜು ಕೋಟೆದು ಎಲ್ಲ ಬಿದ್ದೋಗೈತೆ ಈಗ. ಇದಿಷ್ಟು ಈ ಕೋಟೆ ಬಗ್ಗೆ ನಮಗೆ ತಿಳಿದಂಥ ಮಾಹಿತಿ. ಇದಲ್ದಿರ ಇನ್ನೂ ಏನಾದರೂ ಬೇರೆ ವಿಷಯ ಇದ್ದರೆ ನೀವು ಕಾಮೆಂಟಲ್ಲಿ ತಿಳಿಸ್ಬೋದು, ನಾವು ತಿಳ್ಕೊತೀರಿ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ.